ಬೆಳಗಾವಿಯಲ್ಲಿ ಆಟೋ ಚಾಲಕನಿಂದ ಮಾಜಿ ಶಾಸಕ, ಅಂದರೆ ಗೋವಾದ ಮಾಜಿ ಶಾಸಕ ಲವ್ ಮಾಮ್ಲೆದಾರ್ ಮೇಲೆ ಹಲ್ಲೆಯಾಗಿತ್ತು. ಇನ್ನು ಈ ಹಲ್ಲೆಯ ನಂತರ ಕೆಲವೇ ಕೆಲವು ಕ್ಷಣಗಳಲ್ಲಿ ಏನು ಲವ್ ಮಾಮ್ಲೆದಾರ್ ಮೃತಪಟ್ಟಿದ್ದಾರೆ. ಈಗಾಗಲೇ ಸುದ್ದಿ ಕೂಡ ಹೊರಬೀಳ್ತಿದ್ದಂತೆಯೇ ಶಾಸಕ ಅಭಯ್ ಪಾಟೀಲ್ ಆಕ್ರೋಶವನ್ನು ಕೂಡ ವ್ಯಕ್ತಪಡಿಸಿದ್ದಾರೆ. ಸಾಮಾನ್ಯರಿಗೂ ಕೂಡ ಇದೇ ರೀತಿ ಆಟೋದವರು ಮಾಡ್ತಾ ಹೋದರೆ ಈಗಾದರೆ ಬೆಳಗಾವಿಗೆ ಯಾರೂ ಬರೋದಿಲ್ಲ, ಬೆಳಗಾವಿ ಒಂದು ಶಾಂತಿಯುತ ಕ್ಷೇತ್ರ ಆಗಬೇಕು ಅನ್ನುವಂತಹ ಮಾತನ್ನು ಕೂಡ ಈಗಾಗಲೇ ಎಲ್ಲೆಡೆ ವ್ಯಾಪಕ ಚರ್ಚೆ ಕೂಡ ಈಗ ಆಗ್ತಾ ಇದೆ. ಬೆಳಗಾವಿಯಲ್ಲಿ ಆಟೋ ಚಾಲಕನಿಂದ ಮಾಜಿ ಶಾಸಕ, ಅಂದರೆ ಗೋವಾದ ಮಾಜಿ ಶಾಸಕ ಲಾವು ಮಾಮ್ಲೇದಾರ್ ಮೇಲೆ ಹಲ್ಲೆ ನಡೆದ ನಂತರ ಅವರು ಕೆಲವೇ ಕ್ಷಣಗಳಲ್ಲಿ ಕುಸಿದು ಬಿದ್ದು ಸಾವನ್ನಪ್ಪುತ್ತಾರೆ. ಇದರಿಂದ ಈಗ ಬೆಳಗಾವಿಯಲ್ಲಿ ಒಂದಷ್ಟು ಚರ್ಚೆಗಳು ಆಟೋ ಚಾಲಕರ ವಿರುದ್ಧ ಕೇಳಿ ಬರ್ತಾ ಇದೆ. ಇನ್ನು ಒಬ್ಬ ಮಾಜಿ ಶಾಸಕನಿಗೆ ಆಟೋ ಚಾಲಕರು ಯಾಕೆ ಈ ರೀತಿ ಕೈ ಮಾಡಿದ್ರು? ಏನಾದರೂ ಹಳೆ ದ್ವೇಷಗಳಿತ್ತ ಅಥವಾ ಹಳೆ ವೈಷಮ್ಯಗಳೇನಿತ್ತ ಅಥವಾ ಈ ರೀತಿ ಗಲಾಟೆ ಮಾಡೋದೇ ಕೆಲವೊಂದಿಷ್ಟು ಆಟೋ ಚಾಲಕರ ಕೆಲಸ ಆಗಿರುತ್ತಾ ಅನ್ನೋದು ಈಗಾಗಲೇ ಎಲ್ಲೆಡೆ ವ್ಯಾಪಕ ಚರ್ಚೆ ಕೂಡ ನಡೀತಾ ಇದೆ. ಬೆಳಗಾವಿಯ ಏನು ಕಾನೂನು ಸುವ್ಯವಸ್ಥೆ ಹೇಗಿದೆ ಎನ್ನುವುದು ಜನರೇ ಅರ್ಥ ಮಾಡ್ಕೊಳ್ಬೇಕಾಗಿದೆ ಅನ್ನೋದು ಈಗ ಚರ್ಚೆ ನಡೀತಾ ಇದೆ.